Shivamogga ನಗರದ sominakoppa ವಿನೋಬ ಶಾಲೆಯ ಮೂರನೇ ತರಗತಿ ವಿದ್ಯಾರ್ಥಿ ಷಣ್ಮುಖ ಎಂಬ ವಿದ್ಯಾರ್ಥಿ ತನ್ನ ಜನ್ಮದಿನವನ್ನು ಗಿಡ ನೆಡುವ ಮೂಲಕ ವಿಭಿನ್ನವಾಗಿ ಆಚರಿಸಿಕೊಂಡ ಘಟನೆ ಆಗಸ್ಟ್ ಇಪ್ಪತ್ತೈದರಂದು ನಡೆದಿದೆ. ಕರ್ನಾಟಕ ಗೃಹ ಮಂಡಳಿ ಬಡಾವಣೆಯ ಸಿದ್ದಪ್ಪಾಜಿ ಹಾಗೂ ಅನುರಾಧ ದಂಪತಿ ಪುತ್ರನಾಗಿರುವ ಪುಟಾಣಿ ಷಣ್ಮುಖನ ಪರಿಸರ ಕಾಳಜಿಯು ನಾಗರಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಬಡಾವಣೆಯಲ್ಲಿನ ಉದ್ಯಾನವನದಲ್ಲಿ ಬೆಳಗ್ಗೆ ಕುಟುಂಬದವರೊಂದಿಗೆ ನೇರಳೆ ಹಣ್ಣಿನ ಗಿಡ ನೆಟ್ಟು ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾನೆ. ನಂತರ ಬಾಲಕ ಷಣ್ಮುಖ ಮಾತನಾಡಿ, ಪಕ್ಷಿಗಳಿಗೆ ಅನುಕೂಲವಾಗಬೇಕು ಎಂಬ ಉದ್ದೇಶ ಹಾಗೂ ಪರಿಸರ ಉಳಿಸಬೇಕೆಂಬ ಕಾರಣದಿಂದ ನನ್ನ ಹುಟ್ಟುಹಬ್ಬದಂದು ಗಿಡ ನೆಟ್ಟಿದ್ದೇನೆ ಎಂದು ತಿಳಿಸಿದ್ದಾನೆ. ಷಣ್ಮುಖನ ತಂದೆ ಸಿದ್ದಪ್ಪಾಜಿ ಅವರು ಮಾತನಾಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಧ್ಯೇಯವಾಗಬೇಕು. ಈ ಕಾರಣದಿಂದ ಮಗನ ಹುಟ್ಟುಹಬ್ಬದಂದು ಗಿಡ ಹಾಕುವ ಮೂಲಕ ವಿನೂತನವಾಗಿ ಆತನ ಜನ್ಮದಿನ ಆಚರಿಸಲಾಯಿತು ಎಂದು ತಿಳಿಸಿದ್ದಾರೆ.
ಶಾಲೆ ವಿದ್ಯಾರ್ಥಿ. ಪಕ್ಷಿಗಳಿಗೆಲ್ಲ ಅನುಕೂಲ ಆಗ ಆಗಬೇಕಂತ ಗಿಡ ಹಾಕಿದ್ದೀನಿ. ಹಾಗೆ ನನ್ನ ಹುಟ್ಟಿದ ಹಬ್ಬ ಆಚರಿಸ್ಕೊಂತಿದ್ದೀನಿ. ಪರಿಸರ ಎಲ್ಲ ಉಳಿಸಿ ಅಂತ ಹೇಳಿದ್ವಿ.
ಷಣ್ಮುಖ ಅವರ ತಂದೆ ಸಿದ್ದಪ್ಪಾಜಿ ಅಂತೇಳಿ ನಮ್ಮ ಕೆ ಎಚ್ ಬಿ ಪ್ರೆಸ್ ಕಾಲೋನಿಯಲ್ಲಿ ಈ ಒಂದು ವಿನೂತನ ಕಾರ್ಯಕ್ರಮ. ಇವತ್ತು ನನ್ನ ಮಗನ ಹುಟ್ಟಿದ ಹಬ್ಬ. ಈ ಹುಟ್ಟಿದ ಹಬ್ಬವನ್ನು ನೇರಳೆ ಗಿಡವನ್ನು ನೆಡುವುದರ ಮೂಲಕ ಪರಿಸರ ಉಳಿಸ್ಬೇಕು ಅನ್ನೋದೊಂದು ಸಂದೇಶ ತಲುಪಿಸ್ಬೇಕು ಅಂತ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಎಲ್ಲ ಮಕ್ಕಳು, ಮನುಷ್ಯರು, ಪಕ್ಷಿ, ಎಲ್ಲ ಮಾನವ ಕುಲಕ್ಕೂ ಮುಂದೆ ಅನುಕೂಲ ಆಗಬೇಕು. ಪರಿಸರ ಉಳಿಸಿದ್ರೆ ಮಾತ್ರ ನಾವು ಉಳಿಯಕ್ಕೆ ಸಾಧ್ಯ. ಆ ಕಾರಣದಿಂದ ಈ ಹುಟ್ಟಿದಬ್ಬವನ್ನು ಗಿಡ ನೆಡೋದ್ರ ಮೂಲಕ ಮಾಡ್ತಾ ಇದ್ದೀವಿ. ಇದನ್ನು ಮುಂದಿನ ಪರಂಪರೆಯವರು ಉಳಿಸ್ಕೊಂಡು ಪರಿಸರ ಉಳಿಸ್ಕೊಂಡ್ರೆ ಕಾಲ ಕಾಲಕ್ಕೆ ಮಳೆ, ಬೆಳೆ ಎಲ್ಲ ಬರಲಿಕ್ಕೆ ಸಾಧ್ಯ, ರಾಜ್ಯ ಸಮೃದ್ಧಿ ಆಗ್ಲಿಕ್ಕೆ ಸಾಧ್ಯ.